ಇವತ್ತು ಈ ಸರ್ಕಾರದಲ್ಲಿ ಇದೆ ನಾನು ಮೊದಲು ಕೇಳೋದು ಅಧಿಕಾರಿಗಳ ವರ್ಗಾವಣೆಯಲ್ಲಿ ಒಂದೊಂದು ಪೋಸ್ಟ್ ಕೊಡಬೇಕಾದ್ರೆ ಈ ದುಡ್ಡು ತಗಳ ಸಿಸ್ಟಮ್ ಇಟ್ಕೊಂಡಿದ್ದೀರಲ್ಲ ಈಗ ಮೊದಲು ಅದನ್ನು ನಿಲ್ಲಿಸಿ ಚೀಫ್ ಇಂಜಿನಿಯರಿಗೆ ನೇಮಕ ಮಾಡಲಿಕ್ಕೆ ಎಷ್ಟೆಷ್ಟು ಫಿಕ್ಸ್ ಮಾಡಿದ್ದೀರಿ ಯಾಕೆಂದರೆ ನಾನು ಹದಿನಾಲ್ಕು ತಿಂಗಳು ಅನುಭವಿಸ್ಬಿಟ್ಟೆ ನಾನು ಅವತ್ತು ನಾನು ಪೋಸ್ಟಿಂಗ್ ಮಾಡೋ ಶಕ್ತಿ ಇರಲಿಲ್ಲ ನನ್ನ ಕೈನಲ್ಲಿ ವಿತೌಟ್ ಪರ್ಮಿಷನನ್ನು ಆ ಇಲಾಖೆಗಳಲ್ಲಿ ಪೋಸ್ಟಿಂಗ್ ನಾನು ಕೊಡೋಕ್ಕೆ ಆಗ್ತಿರಲಿಲ್ಲ ಅವ್ರು ಹೇಳಬೇಕು ನಾನು ಮಾಡಬೇಕು ಸೈನ್ ಆಗಬೇಕು ಹದಿನಾಲ್ಕು ತಿಂಗಳು ಈ ಸಿಸ್ಟಮ್ ಬಂದುಬಿಟ್ಟಿದೆ ಈಗ ಚೀಫ್ ಇಂಜಿನಿಯರಿಗೆ ಇಷ್ಟು ಅಲ್ಲಿಂದ ಸೂಪರ್ ಟಿಕ್ ಇಂಜಿನಿಯರಿಗೆ ಇಷ್ಟು ಎಮ್ ಡಿ ಆಗಾರಿ ಇಷ್ಟು ಇದು ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀರಿ ಅವನು ದುಡ್ಡು ಕೊಟ್ಟವನು ಅವನಿಗೆ ಗೇಟ್ ಕಟ್ಕಂಡೇನು ಲೂಬ್ರಿಕೇಟ್ ಆಗಿದೆಯೋ ಇಲ್ಲವೋ ಅವನಿಗೇನಾಗಬೇಕು ಆ ಡ್ಯಾಮ್ ಏನಾಗಿದೆ ಅಂತ ಅವನೇನು ಯೋಚನೆ ಮಾಡಬೇಕು ಅವನಲ್ಲಿ ಕೊಟ್ಟು ಬಂದಿರ್ತಾನಲ್ಲ ಅದು ದುಡ್ಡು ವಾಪಸ್ಸು ಪಡಿಲಿಕ್ಕೆ ಅವನ ಜ್ಞಾನ ಇಲ್ಲ ಅಲ್ಲಿರ್ತದೆ ಈ ಅಡ್ಮಿನಿಸ್ಟ್ರೇಷನ್ನು ಯಾತಿಕಿತರ ಆಗ್ತಾಯಿದೆ ಇದನ್ನು ಮೊದಲು ಸರ್ಪಡಿಸ್ಕೊಳ್ಳಿ ಅಧಿಕಾರಿಗಳಲ್ಲಿ ವಿಶ್ವಾಸ ಇರಬೇಕು ಅದು ಮಾಡಿದೇನೆ ನೀವು ನಾನು ಯಾರಿಗೂ ಈಗ ದೋಷ ಕೊಡಲ್ಲ ಅಂದರೆ ಯಾರ್ದು ತಪ್ಪಿಲ್ಲ ಅಂದರೆ ಹೌದು ಸಿಸ್ಟಮ್ನಲ್ಲಿ ತಪ್ಪಿದೆ ಇಂಡಿವಿಜುವಲ್ ಯಾರ ಮೇಲೆ ನೀವು ಮಾಡೋಕ್ಕಾಗಲ್ಲ ಈಗ ತನಿಖೆ ಆದೇಶ ಮಾಡಲೇಬೇಕಿದ ಈ ಥರ ಆಯಿತು ಈಗ ಮೊದಲು ರಿಪೇರಿನ ಎಷ್ಟು ಬೇಗ ರಿಪೇರಿ ಮಾಡೋದು ತರಾತುರಿಲಿ ಏನೋ ಮಾಡೋಕ್ಕೋಗಿ ಮತ್ತಿನ್ನೇನೋ ಡ್ಯಾಮೇಜ್ ಮಾಡ್ಕೋಬೇಡಿ ಸ್ವಲ್ಪ ಉತ್ತಮವಾದಂಥ ಪರಿಣಿತ ಇದ್ದಾರೆ